ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ನಾನು ಎರಡು ಚಾನಲ್ ಅದು, ಒಂದು nishchita ms vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಾನು ಇವತ್ತಿನ ರೆಸಿಪಿ ಒಳಗೆ ವೆರಿ ಟೇಸ್ಟಿಯಾಗಿರುವಂತಹ ಉಳ್ಳಾಗಡ್ಡಿ ಖಾರ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ಬರ್ರಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಫಸ್ಟು ನಾನು ನಿಮ್ಗೆ ಇಂಗ್ರೀಡಿಯೆಂಟ್ಸ್ ಏನಂತ ಹೇಳಿ ತೋರಿಸ್ತೀನಿ. ನಾನು ದೊಡ್ಡ ಎರಡು ಉಳ್ಳಾಗಡ್ಡಿನ ಕ್ಯೂಬ್ ಶೇಪ್ನ್ಯಾಗ ಕಟ್ ಮಾಡಿ ಇಟ್ಕೊಂಡೇನಿ. ಅಂದ್ರೆ ಎರಡು ಬಟ್ಟಲ್ದಷ್ಟು ಉಳ್ಳಾಗಡ್ಡಿನ. ಆಮೇಲೆ ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪಿ ಸುಲಿದ ತಗೊಂಡೇನಿ. ಈಗ ಎರಡು ಬಟ್ಲ ಉಳ್ಳಾಗಡ್ಡಿ ಇದ್ರೆ ಅದಕ್ಕೆ ಅರ್ಧ ಬಟ್ಲದಷ್ಟು ನಾನು ಒಣ ಕೊಬ್ಬರಿನ ಡ್ರೈ ಆಗಿ ಹುರಿದ ಇಟ್ಕೊಂಡೇನಿ. ಮತ್ತು 2 ಚಮಚದಷ್ಟು ಶೇಂಗಾ ಕಾಳನ್ನು ಕೂಡ ಹುರಿದ ಇಟ್ಕೊಂಡೇನಿ. 1 ಚಮಚದಷ್ಟು ಜೀರಿಗೆ ಮತ್ತು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಒಣ ಖಾರ ತೊಗೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ. ಬರೀ ಈಗ ಇವನ್ನಿಷ್ಟನ್ನು ಸೇರಿಸಿ ಮಿಕ್ಸಿ ಮಾಡೋಣಂತ. ಫಸ್ಟ್ ಮಿಕ್ಸಿ ಜಾರಿಗೆ ನಾನು ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅವನ್ನ ಹಾಕ್ಕೊಳತ್ತೀನಿ. ಉಳ್ಳಾಗಡ್ಡಿ ಹಸಿವನ್ನು ಹಾಕ್ಕೊಳತ್ತೀನಿ, ಇದನ್ನು ಹುರಿದದು ಏನು ನಾನು ತಗೊಂಡಿಲ್ಲ. ಆಮೇಲೆ ಬೆಳ್ಳುಳ್ಳಿನ ಹಾಕ್ಕೊಳತ್ತೀನಿ. ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ಇತ್ತಂದ್ರೆ ಖಾರ ಭಾರಿ ಟೇಸ್ಟಾಗಿ ಬರ್ತೈತಿ. ಸೊ ಡ್ರೈ ಆಗಿ ಹುರಿದಂಥ ಕೊಬ್ಬರಿ ಹಾಕ್ಕೊಳತ್ತೀನಿ ಮತ್ತು ಶೇಂಗಾ ಹಾಕ್ಕೋತೀನಿ. ಶೇಂಗಾದ್ದು ನಾನು ಶಿಪ್ಪಿನ ತೆಗಿಯಂಗಿಲ್ಲ, ಹಂಗೆ ಹಾಕೋತೀನಿ. ಮತ್ತು ಶೇಂಗಾನು ನಾನು ಡ್ರೈಯಾಗಿ ಹುರ್ಕೊಂಡೇನಿ. ಈಗ ನಾನು ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪೌಡರನ್ನು ಹಾಕ್ಕೊಳತ್ತೀನಿ. ನಿಮ್ಮ ಟೇಸ್ಟ್ನ ನೋಡಿಕೊಂಡು ನೀವು ಖಾರ ಹಾಕೋರಿ. ಒಣ ಮೆಣಸಿನ್ಕಾಯಿನೂ ಹಾಕೋಬೋದು. ನಾನು ಇಲ್ಲ ಪೌಡ್ರ್ ಹಾಕ್ಕೊಳತ್ತೀನಿ ಒಂದು 2 ಚಮಚದಷ್ಟು. 1 ಚಮಚೆ ನಾನು ಜೀರಿಗೆನ ಹಾಕ್ಕೊಂಡೇನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣಂತ. ನೀರು ಸೇರಿಸ್ಲಂಗ ಇದನ್ನು ಉಟ್ಟುಟ್ಟಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಫೈನಾಗಿ ಪೇಸ್ಟ್ ಥರ ಮಾಡಬಾರ್ದು. ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ. ಉಳ್ಳಾಗಡ್ಡಿನ ನೀರು ಬಿಟ್ಕೊಂಡು ಚಟ್ನಿ ರೆಡಿ ಆಗಿಬಿಡ್ತೈತಿ. ಸೊ ನೋಡ್ರಿ, ಇಲ್ಲೇ ನಾನು ಮಿಕ್ಸಿ ಮಾಡ್ಕೊಂಡು ಬಂದೇನಿ. ಈ ಥರ ಇದು ಉಟ್ಟುಟ್ಟಾಗಿರಬೇಕು. ಅಂದ್ರೆ ಬಾಯೊಳಗೆ ಉಳ್ಳಾಗಡ್ಡಿ ಪೀಸು, ಕೊಬ್ಬರಿ ಪೀಸು, ಶೇಂಗಾ ಪೀಸು ಸಿಗ್ತಿತ್ತಂದ್ರೆ ಇದೇನು ಉಳ್ಳಾಗಡ್ಡಿ ಖಾರ ಐತಲ್ಲ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇದನ್ನು ನೀವು ಒಂದು ಏರ್ ಟೈಟ್ ಕಂಟೈನರ್ನಾಗ ಹಾಕ್ಕೊಂಡು ಫ್ರಿಜ್ನಾಗ ಇಟ್ಕೊಂಡು ಒಂದು ವಾರದವರೆಗೂ ಯೂಸ್ ಮಾಡ್ಬೋದು. ಮತ್ತು ಹೊರಗೆ ಇಟ್ಕೊಂಡು ಯೂಸ್ ಮಾಡ್ತೇನಂದ್ರೆ ಅವತ್ತಿಂದ ಅವತ್ತನ ಫ್ರೆಶ್ ಖಾಲಿ ಮಾಡಿಬಿಡ್ರಿ. ಇದನ್ನು ಬಿಸಿ ರೊಟ್ಟಿಗೆ ಈ ಉಳ್ಳಾಗಡ್ಡಿ ಖಾರನ ಮತ್ತು ತುಪ್ಪನ ಹಚ್ಕೊಂಡು ಟೇಸ್ಟ್ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಮತ್ತು ಬಿಸಿ ಬಿಸಿ ಅನ್ನ, ತುಪ್ಪ, ಈ ಉಳ್ಳಾಗಡ್ಡಿ ಖಾರ ಇತ್ತಂದ್ರಂತೂ ಭಾರಿ ಮಸ್ತ್ ಟೇಸ್ಟ್ ಅಂದ್ರೆ ಟೇಸ್ಟ್ ಕೊಡ್ತೈತೆ ನೋಡ್ರಿ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನಾಗ ಉಳ್ಳಾಗಡ್ಡಿ ಖಾರ ರೆಡಿ ಆಗಿಬಿಟ್ಟೈತೆ ನೋಡ್ರಿ. ಬರೀ ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ.
ಸೊ ನಾನು ಮಾಡ್ದಂಥ ಈಸಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಉಳ್ಳಾಗಡ್ಡಿ ಖಾರ ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳ ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.